ಪ್ರಿಯರೇ, ದಿನದ ಬದುಕಿಗೊಂದು ಕ್ರಿಸ್ತನ ಈ ದನಿ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ಪೂಜಾವಿಧಿಯ ತಪಸ್ಸು ಕಾಲದ ಮೊದಲನೇ ವಾರ, ಫೆಬ್ರವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ.
ಸಂತ ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಐದನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತಾರರವರೆಗಿನ ವಚನಗಳು. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಧರ್ಮಶಾಸ್ತ್ರಿಗಳ ಹಾಗೂ ಫರಿಸಾಯರ ಧರ್ಮನಿಷ್ಠೆಗಿಂತ ನಿಮ್ಮ ಧರ್ಮನಿಷ್ಠೆ ಉತ್ತಮವಾಗದ ಹೊರತು ನೀವು ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸಲಾರಿರಿ ಎಂಬುದು ನಿಶ್ಚಯ. ನರಹತ್ಯೆ ಮಾಡಬೇಡ, ನರಹತ್ಯೆ ಮಾಡುವವನು ನ್ಯಾಯತೀರ್ಪಿಗೆ ಗುರಿಯಾಗುವನು ಎಂದು ಪೂರ್ವಿಕರಿಗೆ ಹೇಳಿದ್ದನ್ನು ನೀವು ಕೇಳಿದ್ದೀರಿ. ಆದರೆ ನಾನೀಗ ನಿಮಗೆ ಹೇಳುತ್ತೇನೆ ಕೇಳಿ, ತನ್ನ ಸೋದರನ ಮೇಲೆ ನಿಷ್ಕಾರಣವಾಗಿ ಕೋಪಗೊಳ್ಳುವ ಪ್ರತಿಯೊಬ್ಬನೂ ನ್ಯಾಯತೀರ್ಪಿಗೆ ಈಡಾಗುವನು. ತನ್ನ ಸೋದರನನ್ನು ತುಚ್ಛೀಕರಿಸುವವನು ನ್ಯಾಯಸಭೆಯ ವಿಚಾರಣೆಗೆ ಒಳಗಾಗುವನು. ಮೂರ್ಖ ಎಂದು ಮೂದಲಿಸುವವನು ನರಕಾಗ್ನಿಗೆ ಗುರಿಯಾಗುವನು. ಆದ ಕಾರಣ ಬಲಿಪೀಠದ ಮುಂದೆ ದೇವರಿಗೆ ಕಾಣಿಕೆಯನ್ನು ಅರ್ಪಿಸಲಿರುವಾಗ ನಿನ್ನ ಸೋದರನಿಗೆ ನಿನ್ನ ಮೇಲೆ ಏನೋ ಮನಸ್ತಾಪವಿದೆ ಎಂಬುದು ನಿನ್ನ ನೆನಪಿಗೆ ಬಂದರೆ ನಿನ್ನ ಕಾಣಿಕೆಯನ್ನು ಆ ಬಲಿಪೀಠದ ಮುಂದೆಯೇ ಇಟ್ಟು ಬಿಡು. ಮೊದಲು ಹೋಗಿ ನಿನ್ನ ಸೋದರನೊಡನೆ ಸಮಾಧಾನ ಮಾಡಿಕೋ, ಅನಂತರ ಬಂದು ನಿನ್ನ ಕಾಣಿಕೆಯನ್ನು ಒಪ್ಪಿಸು. ನಿನ್ನ ಎದುರಾಳಿ ನಿನ್ನನ್ನು ನ್ಯಾಯಸ್ಥಾನಕ್ಕೆ ಎಳೆಯುವಾಗ ಮಾರ್ಗ ಮಧ್ಯದಲ್ಲಿ ಬೇಗ ಸಂಧಾನ ಮಾಡಿಕೊ. ಇಲ್ಲದಿದ್ದರೆ ಅವನು ನಿನ್ನನ್ನು ನ್ಯಾಯಾಧಿಪತಿಗೆ ಒಪ್ಪಿಸಬಹುದು. ನ್ಯಾಯಾಧಿಪತಿ ನಿನ್ನನ್ನು ಪೊಲೀಸರ ವಶಕ್ಕೆ ಬಿಡಬಹುದು. ಅನಂತರ ನಿನಗೆ ಸೆರೆವಾಸ ಪ್ರಾಪ್ತವಾದೀತು. ಅಲ್ಲಿಂದ ನೀನು ಹೊರಗೆ ಬರಬೇಕಾದರೆ ಬಿಡಿ ಕಾಸನ್ನು ಬಿಡದೆ ಎಲ್ಲವನ್ನೂ ತೆರಬೇಕಾಗುವುದು. ಇದನ್ನು ನೆನಪಿನಲ್ಲಿಡು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಚಿಂತನೆ: ದೇವರ ದೃಷ್ಟಿಯಲ್ಲಿ ಪರಿಪೂರ್ಣರಾಗುವುದು ಹೇಗೆ? ಪ್ರಭು ಯೇಸುವಿನಲ್ಲಿ ಆತ್ಮೀಯರೇ, ಸ್ವರ್ಗದಲ್ಲಿರುವ ನಿಮ್ಮ ತಂದೆ ಪರಿಪೂರ್ಣರಾಗಿರುವಂತೆ ನೀವು ಪರಿಪೂರ್ಣರಾಗಿರಿ ಎನ್ನುವ ಯೇಸುವಿನ ಮಾತೊಂದರ ಅರ್ಥದ ತುಣುಕೊಂದು ಇಂದಿನ ಶುಭ ಸಂದೇಶದ ಬೋಧನೆಯಲ್ಲಿ ಹುಡುಕಿದರೆ ಸಿಗುವಂತಿದೆ. ಪರಿಪೂರ್ಣತೆ ಅಂದರೆ ಪರ್ಫೆಕ್ಷನ್ ಎಂಬ ಪದ ಬಳಕೆಯನ್ನು ಉಡುವ, ನಾವು ತೊಡುವ, ಮಾತನಾಡುವ ಅಥವಾ ತಿದ್ದುಪಡಿಗೊಳಗಾಗದಂತೆ ಮಾಡುವ ಕೆಲಸಗಳ ವೈಖರಿಗೋ ಇಲ್ಲವೇ ವಿವಿಧ ಕಲೆಗಳ ಅಭಿವ್ಯಕ್ತಿಗೋ ತೂಗು ಹಾಕಿರುವ ನಾವು ದೇವರಂತಿರುವುದೆಂದರೆ ನನ್ನ ನೆರೆಯವನನ್ನು ನನ್ನಂತೆ ಪರಿಗಣಿಸುವುದೂ ಹೌದು ಎಂದು ಎಂದಾದರೂ ಯೋಚಿಸಿದ್ದೇವೆಯೇ? ಪ್ರಿಯರೇ, ನಿಜವಾದ ಪರಿಪೂರ್ಣತೆ ಎಂದರೆ ಅದುವೇ ಸಂಪೂರ್ಣ ಮಾನವನಾಗಿರುವುದು. ನೆರೆಯವನೊಬ್ಬನನ್ನು ಕಡೆಗಣಿಸಿ, ದ್ವೇಷಿಸಿ, ದೂಷಿಸಿ ದೇವರೊಂದಿಗೆ ಸತ್ಸಂಬಂಧೀನ ಎನ್ನುವವನೊಬ್ಬನಿದ್ದರೆ ಆತ ಅಪರಿಪೂರ್ಣ, ಅಜ್ಞಾನಿ, ಅವಿಶ್ವಾಸಿ.
ಪೂಜಿಸುವುದೆಂದರೆ ಆತ್ಮಾಂತರಂಗಗಳ ಶರಣಾಗತಿ. ಇಂತಹ ನಿಷ್ಕಲ್ಮಶ ಕಾರ್ಯವೊಂದು ಮತ್ತೊಬ್ಬ ಮನುಷ್ಯನಿಗೆ ಕೇಡು ಬಯಸುವ ದ್ವೇಷವೊಂದನ್ನು ಶರಣನ ಹೃದಯದಲ್ಲಿ ಇರಿಸಲಾರದು. ಬದಲಾಗಿ ಸಂಧಾನಕ್ಕೆ ದಾರಿ ತೋರಿಸಬಹುದು ಅಥವಾ ಪರಸ್ಪರ ಮಾತುಕತೆಯ ಅನುಪಸ್ಥಿತಿಯನ್ನು ಕೊಂಚ ಸಹಕರಿಸಿ ಕಾಲ ತರುವ ಸಮಾಧಾನಕ್ಕೆ ಕಾಯುವ ನಮ್ಮ ಸಹನೆಗೆ ಹೌದು ಎನ್ನಬಹುದು. ಕ್ರೈಸ್ತರೆನಿಸಿರುವ ನಾವು ಇಂತಹ ಒಳಿತನ್ನು, ಜರೆಯದ ಧರ್ಮನಿಷ್ಠೆಯನ್ನು, ಪರರನ್ನು ಪ್ರೀತಿಸುವ ಪರಿಪೂರ್ಣತೆಯನ್ನು ನಮ್ಮ ಪರಿಪಾಠವಾಗಿಸೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಇದು ದನಿ ಮಾಧ್ಯಮ ಮನೆಯ ಕೊಡುಗೆ. ಧ್ವನಿ ವಂದನೆಯ ಸ್ವಾಮಿ ಶಾಂತಕುಮಾರ್ ಜೆ, ಬೆಂಗಳೂರು ಮಹಾಧರ್ಮ ಕ್ಷೇತ್ರ. ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.